ಹಾಯ್ ಗಾಯ್ಸ್, ಎಲ್ಲರೂ ಹೇಗಿದ್ದೀರಾ? ನಾನು ನಿಮ್ಮ ಮಗಳು ನಗುವಿನ ಒಡತಿ ಕನ್ನಡ ವ್ಲಾಗ್ಸ್ ಮಾತಾಡ್ತಾ ಇದ್ದೀನಿ. ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ಇಲ್ಲಿ ಬನ್ನಿ, ನೀವು ಕಾಣಿಸ್ತಾ ಇರ್ಬೋದು ನಿಮಗೆ ರಾಘವೇಂದ್ರ ಫೋಟೋ. ಇವತ್ತು ಈ ಫೋಟೋಯಿಂದನೇ ನಾನು ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಗುರುವಾರ, ಹಾಗಾಗಿ ಮಠಕ್ಕೆ ಹೋಗಿದ್ದು ಬಂದು ಸ್ವಲ್ಪ ನಾಳೆ ಒಂದು ಪೂಜೆ ಇದೆ, ಅದಕ್ಕೋಸ್ಕರ ಸ್ವಲ್ಪ ಪರ್ಚೇಸಿಂಗ್ ಇತ್ತು. ಹಾಗೆ ಪೇಟೆಗೆ ಬೀದಿಗೆ ಹೋಗಿ ಎಲ್ಲನೂ ತಗೊಂಡು ಹೊರಡೋಣ ಅಂತ ಹೇಳುವಾಗ ಇದೊಂದು ಸ್ಮಾಲ್ ವೀಡಿಯೋ ಕ್ಯಾಪ್ಚರ್ ಮಾಡಿಕೊಂಡೆ. ಈಗ ನಾವು ಆಟೋನಲ್ಲಿ ಡೈರೆಕ್ಟು ಮನೆ ಬಿಟ್ಟು ಈಗ ರಾಯರ ಮಠಕ್ಕೆ ಹೋಗ್ತಾಯಿದ್ದೀವಿ. ಇದು ನನ್ನ ಅಕ್ಕ, ಅವ್ರು ನಾಚ್ಕೋತಾ ಇದ್ದಾರೆ. ಇದು ನನ್ನ ಮಗಳು ಆ್ಯಂಡ್ ನಮ್ಮ ಭಾವ. ಇಷ್ಟು ಜನ ಹೋಗ್ತಾ ಇದ್ದೀವಿ. ಗುರುವಾರ ರಾಯರ ಮಠಕ್ಕೆ ಹೋಗಿ ರಾಯರ ದರ್ಶನ ಮಾಡಿದ್ರೇ ಅವತ್ತಿನ ದಿನ ಕಂಪ್ಲೀಟ್ ಆಗೋದು. ಇಲ್ಲ ಅಂದರೆ ಅವತ್ತು ಫುಲ್ ಡೇ ಮೂಡ್ ಆಫ್ ಆಗಿರುತ್ತೆ. ಏನಕ್ಕೆ ಅಂತ ಗೊತ್ತಿಲ್ಲ, ಅದು ರೂಢಿ ಇರೋದಕ್ಕೋ ಅವ್ರ ಮೇಲೆ ಇರೋದು ಅಪಾರವಾದ ಭಕ್ತಿಗೋ ನಂಗೆ ಗೊತ್ತಿಲ್ಲ. ಫುಲ್ ಮೂಡ್ ಆಫ್ ಆಗುತ್ತೆ ನನಗೆ. ನಿಮಗೂ ಹಾಗೇನಾ? ಕಮೆಂಟ್ ಹಾಕಿ. ಇಲ್ಲಿ ಬನ್ನಿ, ಎಷ್ಟು ರಶ್ ಇದೆ ನೋಡಿ. ಆ್ಯಕ್ಚುಲಿ ನಾನು ನಾರ್ಮಲ್ ಡೇಸಲ್ಲಿ ಬೇರೆ ದಿನ ಗುರುವಾರಗಳಲ್ಲಿ ನಾನು ಬೆಳಗಿನ ಟೈಮೇ ಹೋಗ್ತೀನಿ. ಒಂದು 12 ಓ ಕ್ಲಾಕಿಗೆಲ್ಲ ಪೂಜೆ ಆಗಿರುತ್ತೆ, ಆ ಟೈಮ್ಗೆ ಹೋಗ್ತೀನಿ. ನನ್ನ ಅಕ್ಕನೂ ರಾಯರ ಭಕ್ತ ಆಗಿರೋದ್ರಿಂದ ಅವರು ಬೆಂಗಳೂರಿಂದ ಬಂದರು. ನಿನ್ನೆ ನೈಟ್ ಹೋಗಿ ಇವತ್ತು ಮಧ್ಯಾಹ್ನ ಡ್ಯೂಟಿ ಮುಗಿಸ್ಕೊಂಡು ಬಂದಿರೋದ್ರಿಂದ ಅವರು ನಾನು ಎಲ್ಲ ಒಟ್ಟಿಗೆ ಹೋಗಿದ್ವಿ. ನೈಟ್ ಹೋಗಿದ್ರದ್ದು ಇದು. ನೋಡಿ ಎಷ್ಟು ಮುದ್ದಾಗಿ ಕಾಣಿಸ್ತಾರೆ ರಾಘವೇಂದ್ರ. ಮನಸ್ಸಿಗೆ ತುಂಬ ನೆಮ್ಮದಿ ಇರುತ್ತೆ. ನೀವು ತಲೆಯಲ್ಲಿ ಸಾವಿರ ನೋವು ಸಾವಿರ ಟೆನ್ಷನ್ ಇಟ್ಕೊಂಡಿದ್ರು ಈ ಒಂದು ಜಾಗಕ್ಕೆ ಬಂದರೆ ತುಂಬ ನೆಮ್ಮದಿ ಸಿಗುತ್ತೆ. ಈಗ ಆಲ್ರೆಡಿ ನಾನು ಒಂದ್ಸಲ ಪ್ರದಕ್ಷಿಣೆ ಹಾಕಿ ಎಲ್ಲ ಮಾಡಿಕೊಂಡು ಬಂದಿದ್ದೆ. ವಿಡಿಯೋ ಕ್ಯಾಪ್ಚರ್ ಮಾಡೋಕ್ಕೋಸ್ಕರ ನಾನು ಇನ್ನೊಂದು ಸಲ ಹೋಗಿ ಮಂಗಳಾರತಿ ತಗೊಂಡು ನಾನು ಕ್ಯಾಪ್ಚರ್ ಮಾಡ್ಕೋತಾ ಇದ್ದೀನಿ. ನೋಡಿ, ಆ ಮಂತ್ರಾಕ್ಷತೆಗಿದೆಯಲ್ಲ ಆ ಪವರು, ಅದನ್ನು ನೀವು ಮನೇಲಿ ಸ್ಟೋರ್ ಮಾಡಿ ಇಟ್ಕೊಳ್ಳಿ. ತುಂಬ ತುಂಬ ಲಾಭಗಳಿದೆ. ರಾಯರ ಮಂತ್ರಾಕ್ಷಿಗಿರೋ ಪವಾಡ ಅದು ಬೇರೆ ಲೆವೆಲ್, ಹೇಳೋಕೆ ಅಸಾಧ್ಯ ಅದ್ರ ಬಗ್ಗೆ, ಅಷ್ಟು ಪವಾಡ. ನೋಡಿ ಎಷ್ಟು ಜನ ಇದ್ದಾರೆ ಅಂತ ಹೇಳಿ. ಇದು ವಯಸ್ಸಾಗಿರೋರು ತುಂಬ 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 ಚೆನ್ನಾಗಿ ಅವರು ರಾಯರದ್ದು ಆರಾಧನೆ ಮಾಡ್ತಿದ್ರು. ಖುಷಿಯಾಗುತ್ತೆ ಕೇಳೋಕ್ಕೆ. ಇವರೆಲ್ಲ ನಮ್ಗೆ ಇನ್ಸ್ಪೈರು. ನೋಡಿ ಎಷ್ಟು ಚೆನ್ನಾಗಿ ಹಾಡು ಹೇಳ್ತಿದ್ರು ಅಂದರೆ ಅದನ್ನು ವಾಯ್ಸ್ ಕೊಡೋಕ್ಕಾಗಲಿಲ್ಲ, because ಅಷ್ಟು ಕ್ರೌಡ್ ಇತ್ತು. ಹಾಗಾಗಿ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ. ನೀವು ರಾಯರನ್ನ ನಂಬೋದಾಗಿದ್ದರೆ, ರಾಯರ ಭಕ್ತರಾಗಿದ್ದರೆ ಒಂದು ಲೈಕ್, ಒಂದು ಸಬ್ಸ್ಕ್ರೈಬ್ ಮಾಡಿ. ನಾನು ರಾಯರ ಭಕ್ತನೇ. ಎಷ್ಟು ತುಂಬ ಚೆನ್ನಾಗಿ ಕಾಣಿಸುತ್ತೆ ನೋಡಿ. ಮದ್ದೂರಲ್ಲಿ ನರಸಿಂಹಸ್ವಾಮಿ ಟೆಂಪಲ್ ಪಕ್ಕನೇ ಒಂದು ಏರಿಯಾ ಇರುತ್ತೆ, ಅದರಲ್ಲಿ ನಿಮಗೆ ರಾಯರ ಮಠ ಸಿಗುತ್ತೆ. ಹೊಸದಾಗಿ ಮದ್ದೂರಿಗೆ ಬರೋರು ಹೋಗ್ಬೇಕು ಅಂದ್ಕೊಂಡವರು ಹೋಗಿ. ಈಗ ನಾನು ಅರಿಶಿನ ಕುಂಕುಮ ಎಲ್ಲ ತಗೊಂಡು ಇವಾಗ ಸ್ವಲ್ಪ ಹೊರಗಡೆ ಕೆಲಸ ಅಂದರೆ ಸ್ವಲ್ಪ ಹೂವು ಹಣ್ಣು ಇದೆಲ್ಲ ಅರಿಶಿನ ಕುಂಕುಮಕ್ಕೆ ಸ್ವೀಟ್ಸ್ ಕೊಡೋಕ್ಕೆ ಎಲ್ಲ ತಗೋಬೇಕು. ಹಾಗಾಗಿ ದರ್ಶನ ಮುಗಿಸ್ಕೊಂಡು ನೆಕ್ಸ್ಟು ನಾವು ಹೋಗ್ತೀವಿ. ನೋಡಿ ಎಷ್ಟೇ ಬೇಜಾರಲ್ಲಿದ್ದರೂ ಇದೊಂದು ಜಾಗಕ್ಕೆ ಬಂದರೆ ಮನಸ್ಸು ತುಂಬ ಹಗುರ ಆಗುತ್ತೆ.
ಅದು ಆಲ್ರೆಡಿ ಅನುಭವಿಸಿರೋರಿಗೆ ಹೇಳಿದರೆ ಅರ್ಥ ಆಗುತ್ತೆ. ಈಗ ನಾವು ದೇವರ ದರ್ಶನ ಮುಗಿಸ್ಕೊಂಡು ಹೋಗ್ತಾ ಇದ್ದೀವಿ ಪೇಟೆಗೆ. ಮದ್ದೂರಲ್ಲಿ ಹೂವಿನ ಮಾರ್ಕೆಟು ಅಂತ ಹೇಳಿದರೆ ಗೊತ್ತಾಗುತ್ತೆ. ಈ ಸರೌಂಡಿಂಗ್ ಫುಲ್ಲು ನಮಗೆ ಏನೇ ಬೇಕಿದ್ರೂ ಸಿಗುತ್ತೆ. ಹೂವಂತೂ ಹೇಳೋಂಗೆ ಇಲ್ಲ, 24/7 ಸಿಗುತ್ತೆ. ಇದು ಒಂದು ದೇವಸ್ಥಾನ. ಮದ್ದೂರಲ್ಲಿ ಬೇಜಾನ್ ದೇವಸ್ಥಾನಗಳಿದೆ. ಎಷ್ಟು ಚೆಂದ ಕಾಣಿಸುತ್ತೆ ಅಲ್ವಾ. ಇದು ಒಂದು ಶಿವನ ದೇವಸ್ಥಾನ ಸಿಗುತ್ತೆ. ಹಾಗೆ ಒಂದು ಕೈ ಮುಕ್ಕೊಂಡು ಮುಂದೆ ಹೋದ್ವಿ. ಇವಾಗ ಇಲ್ಲಿ ಬಾಳೆಹಣ್ಣು ಮಂಡಿ ಅಂತ ಒಂದು ಸಿಗುತ್ತೆ. ಅಲ್ಲಿ ನಾವು ಬಾಳೆಹಣ್ಣು ಏನೇನು ಬೇಕು ನಮಗೆ ಪೂಜೆ ಐಟಮ್ಸ್ ಎಲ್ಲ ತೊಗೊಂಡು ನೆಕ್ಸ್ಟು ಸ್ವೀಟ್ಸ್ ತೊಗೊಳ್ಳೋಣ ಅಂತ ಹೇಳ್ಬಿಟ್ಟು ಹೋಗಿದ್ವಿ. ಇದು ಪೇಟೆ ಬೀದಿ. ಪೇಟೆ ಬೀದಿಲಿ ಬೇಕ್ರಿಲಿ ಸ್ವೀಟ್ಸ್ ತೊಗೊಂಡು ನೆಕ್ಸ್ಟು ಹೂವಿನ ಅಂಗಡಿಗೆ ಹೋಗಿ ಹೂವಿ ತೊಗೊಂಡ್ವಿ. ಇದಾಗಿತ್ತು ಇವತ್ತಿನ ವೀಡಿಯೋ. ರಾಯರ ಭಕ್ತರಾಗಿ ನಾವು ಇವತ್ತು ವೀಡಿಯೋ ಅಪ್ಲೋಡ್ ಮಾಡಲೇಬೇಕು ಅನ್ನೋ ಕಾರಣಕ್ಕೆ ನಾನು ಈ ಕ್ಯಾಪ್ಚರ್ನ ತಗೊಂಡೆ. ಇದಾಗಿತ್ತು ಇವತ್ತಿನ ವೀಡಿಯೋ. ನಾಳೆ ವೀಡಿಯೋ ನಾನು ಅಪ್ಲೋಡ್ ಮಾಡ್ತೀನಿ. ಹೀಗೆ ನೋಡ್ತಾಯಿರಿ, ಸಬ್ಸ್ಕ್ರೈಬ್ ಮಾಡ್ತಾಯಿರಿ, ಲೈಕ್ ಮಾಡಿ. Thank you.